ಈ ದಿನ ನಾವು ಸಿಂಹ ಮತ್ತು ಮೊಲದ ಕಥೆಯನ್ನು ಅಭಿನಯ ಮಾಡುತ್ತಿದ್ದೇವೆ. ಕಾಡಿನ ಮಧ್ಯೆ ಸಿಂಹರಾಜ ಎಲ್ಲಾ ಪ್ರಾಣಿಗಳ ಸಭೆ ಕರೆದಿರುತ್ತದೆ. ಸಿಂಹ ಗರ್ಜಿಸುತ್ತಾ ಹೀಗೆ ಹೇಳುತ್ತದೆ.
ನಾನು ಕಾಡಿನ ರಾಜ, ನಾನು ಹೇಳಿದಂತೆ ಎಲ್ಲರೂ ಕೇಳಬೇಕು.
ಆಗಲಿ ಮಹಾರಾಜ, ನಿಮ್ಮ ಮಾತು ಕೇಳುತ್ತೇವೆ.
ನಿಮ್ಮ ಮಾತು ಪ್ರತಿದಿನ ನನಗೆ ಒಂದು ಪ್ರಾಣಿಯನ್ನು ಊಟಕ್ಕೆ ಕಳುಹಿಸಬೇಕು, ಇಲ್ಲವಾದರೆ ಎಲ್ಲರನ್ನು ಕೊಲ್ಲುತ್ತೇನೆ.
ಸರಿ ಮಹಾರಾಜ, ನೀವು ಹೇಳಿದಂತೆ ಮಾಡುತ್ತೇವೆ.
ಹೀಗೆ ಪ್ರತಿದಿನ ಒಂದೊಂದು ಪ್ರಾಣಿ ಸರದಿ ಪ್ರಕಾರ ಸಿಂಹದ ಆಹಾರಕ್ಕಾಗಿ ಹೋಗುತ್ತಿತ್ತು. ಸಿಂಹ ಅದನ್ನು ಕೊಂದು ತಿನ್ನುತ್ತಿತ್ತು. ಒಂದು ದಿನ ಮೊಲದ ಸರದಿ ಬಂತು. ಮೊಲ ತಡವಾಗಿ ಬರುತ್ತದೆ.
ಓ, ಇಷ್ಟೊತ್ತಾದ್ರೂ ಒಂದು ಪ್ರಾಣಿನೂ ಬಂದಿಲ್ವಲ್ಲ, ಹೊಟ್ಟೆ ತುಂಬಾ ಹಸಿ ಹಸಿವಾಗುತ್ತಿದೆ.
ಮಹಾರಾಜರಿಗೆ ಜಯವಾಗಲಿ.
ಎಲ್ಲ ಈ ಚಿಕ್ಕ ಮೊಲವೇ, ಏಕಿಷ್ಟು ತಡವಾಗಿ ಬಂದೆ?
ಮಹಾರಾಜ, ಮತ್ತೊಬ್ಬ ಸಿಂಹ ನನ್ನನ್ನು ತಡೆದನು.
ಏನು, ನನ್ನ ಕಾಡಿಗೆ ಮತ್ತೊಬ್ಬ ಸಿಂಹನ? ತಕ್ಷಣ ತೋರಿಸು.
ಬನ್ನಿ, ಆ ಕೆರೆಯಲ್ಲಿ ತೋರಿಸುತ್ತೇನೆ.
ಸಿಂಹ ಕೆರೆಗೆ ಬಂದು ಪ್ರತಿಬಿಂಬ ನೋಡುತ್ತದೆ.
ಇವನು ನಾನೇನು, ನಾನು ಇವನನ್ನು ಕೂಡಲೇ ಕೊಲ್ಲುತ್ತೇನೆ ಎಂದು ಹಾರಿ ಬಾವಿಗೆ ಹಾರಿತು.
ಅಯ್ಯೋ, ಪೆದ್ದ ಸಿಂಹ ತನ್ನ ಪ್ರತಿಬಿಂಬವನ್ನು ತನ್ನ ಶತ್ರು ಎಂದುಕೊಂಡಿದ್ದಾನೆ. ಪಾಪ, ಸತ್ತ.
ಮೊಲಕ್ಕೆ ಜಯವಾಗಲಿ, ನಮ್ಮ ಪ್ರಾಣವನ್ನು ರಕ್ಷಿಸಿದೆ, ಧನ್ಯವಾದಗಳು.
ನಮ್ಮೆಲ್ಲರ ರಕ್ಷಣೆಯಾಗಿದೆ. ಬುದ್ಧಿಯೇ ಬಲವನ್ನು ಜಯಿಸುತ್ತದೆ.
ಎಲ್ಲರಿಗೂ ಧನ್ಯವಾದಗಳು.